ನಮಸ್ಕಾರ ವೀಕ್ಷಕ ಬಾಂಧವರಿಗೆ, ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಬರಪ್ಪ ಅಂದರೆ ನಿಮ್ಮ ಮುಂದೆ ಅಖಂಡ ವಶೀಕರಣ ಆಯಿತಾ. ನೋಡಿ ವೀಕ್ಷಕರೇ, ಇದು ಅಖಂಡ ವಶೀಕರಣ ಅಂದರೆ ಏನು ಕೆಟ್ಟದ ರೀತಿಯಿಂದ ಅಂತಲ್ಲ ಆಯಿತಾ. ಇವಾಗ ಗಂಡ ಹೆಂಡತಿ ಮಧ್ಯೆ ಕಲಹ ಇರುತ್ತೆ, ಅತ್ತೆ ಸೊಸೆ ಮಧ್ಯೆ ಕಲಹ ಇರುತ್ತೆ, ಮನೆಗಳಲ್ಲಿ ಅಣ್ಣ ಅಣ್ಣ ತಮ್ಮಂದಿರಿಗೆ ಜಗಳ ಇರುತ್ತೆ, ಹಾಗೆ ಪ್ರೀತಿಸಿ ಪ್ರೀತಿಸಿದವರು ನಿಮ್ಮ ಬಿಟ್ಟು ಹೋಗುವಂಥ ಚಿಂತೆಗಳು ಬಹಳ ಪ್ರಮಾಣದಲ್ಲಿ ನಿಮಗೆ ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಈ ತಂತ್ರವನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದಿದ್ದೀನಿ ಇವತ್ತು ಆಯಿತಾ. ವೀಕ್ಷಕರೇ, ಮೊದಲಿಗೆ ತಂತ್ರ ಮಾಡಲಿಕ್ಕೆ ಎರಡು ಅರಿಶಿಣದ ಕೊಂಬು ಬೇಕಾಗುತ್ತೆ ಆಯಿತಾ. ಒಂದು ಅರಿಶಿಣದ ಕೊಂಬು ಮೇಲೆ ತ್ರೀಮ್ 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 ಅಂತ ಮೂರು ಸರಿ ಬರೀಬೇಕು ಆಯಿತಾ. ತ್ರೀಮ್ ತ್ರೀಮ್ ಅಂದ್ಬಿಟ್ಟು ಆಯಿತಾ. ಅದು ಬರೆದ ನಂತರ ಇನ್ನೊಂದು ಅಶಿ ಅರಿಶಿಣ ಕೊಂಬು ಮೇಲೆ ಯಾ ನಿಮ್ಮ ಹೆಸರು, ನಿಮಗೆ ಯಾರು ದೂರವಾಗ್ತಾ ಇದ್ದಾರೋ ಅನ್ನಿಸ್ತದೆ ಅವರ ಹೆಸರನ್ನು ಬರೆದು ಆಯಿತಾ. ಇನ್ನೊಂದು ಒಂದು ಹಳದಿ ಒಂದು ಬ್ಲೌಸ್ ಪೀಸ್ ಅಥವಾ ಆಯಿತಾ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಬಿಟ್ಟು ಅದರಲ್ಲಿ ಕೂಡ ತ್ರೀಮ್ ತ್ರೀಮ್ ಅನ್ನೋ ಮೂರು ಬೀಜಾಕ್ಷರಿ ಪದವನ್ನು ಬರೆದು ನಂತರ ಏನು ಮಾಡಬೇಕಪ್ಪ ಅಂದರೆ ಆ ಎರಡು ಅರಿಶಿಣದ ಕೊಂಬನ್ನು ಅದರಲ್ಲಿ ಕಟ್ಟಿ ಕೈಯಲ್ಲಿ ಹಿಡಿದುಕೊಂಡು ಬಿಟ್ಟು ಒಂದು ಪ್ರಾಣಾಯಾಮಕ್ಕೆ ಕುಂದಿರ್ತೀವಲ್ಲ ಆ ಆಸನದಲ್ಲಿ ಕೂತ್ಕೊಂಡ್ಬಿಟ್ಟು ಇಪ್ಪತ್ತೊಂದು ಬಾರಿ ಮಂತ್ರವನ್ನು ತ್ರೀಮ್ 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 ಅನ್ನೋ ಅನ್ನೋ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ಎಂಥವರೇ ಆಗಿರಲಿ ಯಾರೇ ಆಗಿರಲಿ ನಿಮ್ಮ ಬಿಟ್ಟು ಎಂದೂ ಹೋಗಲ್ಲ. ಆಮೇಲಿಂದ ಅದನ್ನು ಏನು ಮಾಡಬೇಕಪ್ಪ ಅಂದರೆ ಆ ಬಟ್ಟೆಯಲ್ಲಿ ಕಟ್ಟಿರೋದನ್ನು ನಿಮ್ಮ ಬಾಗಿಲಿನ ಹೊಸಲಿಗೆ ಕಟ್ಟಿ ವೀಕ್ಷಕರೇ, ಎಲ್ಲಾನು ಸದ್ ಕ್ಷಣ ಮಾತ್ರದಲ್ಲೇ ಅಖಂಡ ವಶೀಕರಣವಾಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಒಂದು ವಿಶೇಷ ಸೂಚನೆ ವೀಕ್ಷಕರೇ, ಇನ್ನೂ ಯಾರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ಒಂದು ವಿಶೇಷ ನನ್ನ ಕಡೆಯಿಂದ ವಿನಂತಿ ವೀಕ್ಷಕರೇ ಅಂತ ತಿಳ್ಕೊಳ್ಳಿ ಆಯಿತಾ. ನಿಮ್ಮ ಯಾವುದೇ ಒಂದು ಸಮಸ್ಯೆ ಇರಲಿ, ಎಂಥದ್ದೇ ಸಮಸ್ಯೆ ಇರಲಿ, ಕೇವಲ ಹನ್ನೆರಡು ಗಂಟೆಯಲ್ಲಿ ಶಾಶ್ವತ ಪರಿಹಾರ ಎಂಬುದನ್ನು ಮಾಡಿಕೊಡ್ತಾ ಇದ್ದರೆ ಡಿಸ್ಪ್ಲೇ ಮೇಲೆ ಅವರ ನಂಬರನ್ನು ಕೊಟ್ಟಿರ್ತೇನೆ, ನಮ್ಮ ಗುರುಜಿಯವರ ನಂಬರನ್ನು ಆಯಿತಾ. ಕರೆ ಮಾಡಿ ವೀಕ್ಷಕರೇ, ನಿಮ್ಮ ಪರಿಹಾರ ತಿಳಿದುಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ, ನಮಸ್ಕಾರ.